ನನಗೆ ಗೊತ್ತು, ಹಳೆದನ್ನೆಲ್ಲ ಮರೆಯೋಕ್ಕೆ ತುಂಬ ಸಮಯ ಬೇಕಾಗತ್ತೆ. ಹಾಗಂತ ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಎಷ್ಟು ದಿನ ಅಂತ ಕೂರೋದು? ನೋಡಿ, ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ. ಅದಕ್ಕೆ ನಾನು ಕ್ಷಮೆ ಕೇಳಿದ್ದೀನಿ ಅಲ್ವಾ? ಈಗ ನಿಮ್ಮ ಮೊದಲಿನ ಹಾಗೆ ಖುಷಿ ಖುಷಿಯಾಗಿರೋದಕ್ಕೆ ನಾನು ಏನು ಮಾಡಬೇಕು ಹೇಳಿ? ನಾನು ಏನು ಮಾಡಕ್ಕೆ ಬೇಕಾದ್ರೂ ತಯಾರಾಗಿದ್ದೀನಿ. ಆದರೆ ನೀವು ನಗ್ ನಗ್ತಾ ಸಂತೋಷವಾಗಿರ್ಬೇಕು, ಹೀಗಿರ್ಬಾರ್ದು. ಪ್ಲೀಸ್ ಚಿನ್ನು ಮರಿ. ನೋಡಿ, ನನಗಿನ್ನು ಒಂದೇ ಒಂದು ಅವಕಾಶ ಕೊಡಿ. ನಮ್ಮ ಪ್ರೀತಿ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಬರ್ದಿರೋ ಥರ ನಾನು ನೋಡ್ಕೋತೀನಿ. ಚಿನ್ನು ಮರಿ.
ಹೋಗಿ ಎಂತ ರಾಕ್ಷಸನ ಕೈಗೆ ಸಿಕ್ಕಾಕೊಂಡ್ರಿ ನೋಡಿ. ನೀವು ಒಂದ್ ಜೊತೆ ತುಂಬಾ ಚೆನ್ನಾಗಿದ್ದೀರಾ, ಅದಕ್ಕೆ ಅವನು ಅದೇ ತರ ನಡ್ಕೋತಾ ಇದ್ದಾನೆ. ಒಂದು ವೇಳೆ ನೀವು ನಾಳೆ ಒಂದ್ ಜೊತೆ ತಿರುಗಿ ಬಿದ್ರೆ ನಿಮ್ಗೆ ಎಂತ ಹಿಂಸೆ ಬೇಕಾದ್ರೂ ಕೊಡ್ತಾನೆ.
ಕ್ಷಮಿಸ್ಬಿಡಿ, ನಿಮ್ಮ ಪ್ರೀತಿನ ನಾನು ಅರ್ಥ ಮಾಡ್ಕೊಂಡೆ ನಿಮಗೆ ತುಂಬಾ ನೋಯಿಸ್ಬಿಟ್ಟೆ. ನಾನು ಇಷ್ಟು ಕೆಟ್ಟದಾಗಿ ನಡ್ಕೊಂಡ್ರು ನನ್ನ ಮೇಲೆ ಚೂರು ಬೇಜಾರು ಮಾಡ್ಕೊಳ್ದೆ ಸಮಾಧಾನವಾಗಿ ನನ್ಗಿನ್ನೂ ಪ್ರೀತಿ ಕೊಡ್ತಾನೆ ಬಂದ್ರಿ. ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ. ನನಗೆ ನಿಮ್ಮ ಪ್ರೀತಿ ಬೇಕು ರೀ, ನನಗೆ ನಿಮ್ಮ ಪ್ರೀತಿ ಬೇಕು.
ಚಿನ್ನು ಮರಿ, ಅಳಬಾರ್ದು ನೀವು. ನೋಡಿ, ನೀವು ಹೀಗೆಲ್ಲ ಅಳಬಾರ್ದು. ನೀವು ಇಷ್ಟು ದಿವಸ ಮಾತಾಡ್ತಿರ್ಲಿಲ್ವಲ್ಲ, ನನಗೇನು ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಗ ನನ್ನ ಜೀವನಕ್ಕೆ ಅರ್ಥನೇ ಇಲ್ಲ, ಜಯಂತನ ಜೀವನಕ್ಕೆ ಚ್ಯುತಿ ಬಂತು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನಿಮ್ಮ ಜೊತೆ ಮಾತಾಡ್ತಿದ್ದೀರಲ್ಲ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನೋಡಿ, ನೀವೇನು ಯೋಚನೆ ಮಾಡ್ಬೇಡಿ. ನಮ್ಮ ಪ್ರೀತಿಗೆ ಇನ್ಯಾವತ್ತೂ ಚ್ಯುತಿ ಬರ್ತಿರೋ ಹಾಗೆ ನಾನು ನೋಡ್ಕೋತೀನಿ. ನಾನು ನಿಮ್ಮನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಚಿನ್ನು ಮರಿ. ನನ್ನ ರಾಣಿ ಹಾಗೆ ನೋಡ್ಕೋತೀನಿ. ಬಿಟ್ಟು ಬಿಟ್ಟು ನನ್ನ ಕ್ಷಮಿಸ್ಬಿಡಿ ಚಿನ್ನು ಮರಿ. ಸತ್ಯ, ನನ್ನ ಚಿನ್ನು ಮರಿ ಬದಲಾದ್ರಲ್ಲ, ನನಗಿಷ್ಟು ಸಾಕು.
ನಾನು ಬದಲಾಗಿದ್ದೀನಿ ಅಂತ ಖುಷಿ ಪಟ್ಬೇಡಿ. ಈ ಬದಲಾವಣೆ ಯಾಕೆ ಅನ್ನೋದು ಮುಂದೆ ಗೊತ್ತಾಗತ್ತೆ.